ಆಲೇ ಒಂದು ವರ್ಷದಿಂದ ಪ್ರಯತ್ನ ಮಾಡ್ತಾವ್ರೆ. ಇದನ್ನ ನಾವು ಏನಾರ ಪ್ರಶ್ನೆಗಳು ಕಡಿಮೆ ಮಾಡಕ್ ಹೋದ್ರೆ ಇಲ್ಲಿ ನೀವು ಸರಿ ಇಲ್ಲ, ನೀವು ಲೋಕಲ್ ಬರ್ತೀರಾ, ನೀವು ಅಂಥವ್ರು ಇಂಥವ್ರು ಅಂತ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ ಒಬ್ಬ ಇಬ್ಬ ಇದ್ದಾಗ. ಅದಕ್ಕೆ ಇವತ್ತು ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಕ್ ಬಂದಿದ್ದೀವಿ. ಇವತ್ತು ನಾವ್ಯಾರು ನಮ್ಮ KRS ಪಕ್ಷ ಅಂದ್ರೇನು, ಭ್ರಷ್ಟಾಚಾರ ಹೆಂಗ್ ನಿರ್ಮೂಲನೆ ಮಾಡೋದು ಅಂತ ರೈತರಿಗೆ ಮನವರಿಕೆ ಮಾಡಿಕೊಡ್ಬೇಕು. ಇಲ್ಲಿ ನಮ್ಮ ಸಂಜೀವಿನಿ ಕಾರ್ಡ್ ಅಂತ ಇದೆ, ಇದನ್ನ ಕೊಟ್ಟು ರೈತರುಗಳಿಗೆ ಏನೇನು ಕುಂದು ಕೊರತೆ ಇದೆ, ಏನೇನಿದೆಯೋ ಇದ್ರಲ್ಲಿ ನಮಗೆ ಫೋನ್ ಮಾಡಿ ಹೇಳಿದ್ರೆ ಇದ್ರ ಬಗ್ಗೆ ನಾವು ಆಕ್ಷನ್ ತಗೊಂಡು ಅದ್ರ ಬಗ್ಗೆ ಸಮಾಲೋಚನೆ ಮಾಡಿ ಇದಕ್ಕೆ ಮುಂದುವರಿತೀವಿ. ನಮ್ಮ ಹೆಸರು ಚಂದ್ರಶೇಖರ್ ಅಂತ.
ಕೊಡಬೇಕು.
ಆನಂದ ಒಂದು ನಿಮಿಷ ನಿಲ್ಕೊಂಡು ಮಾತಾಡಂಬ ಇಲ್ಲ ಆನಾಯ್ತಾ?
ಹಾಂ, ಇಲ್ಲೇ ಮಾತಾಡು ಮಾತಾಡು.
ಬಂಧುಗಳೇ ನಮಸ್ತೆ. ಇವತ್ತು ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ರೈತ ಘಟಕದ ಅಧ್ಯಕ್ಷರಾದ ಗೋವಿಂದರಾಜು ನಾನು ಮತ್ತು ಜಿಲ್ಲಾ ಅಧ್ಯಕ್ಷರ ಆನಂದ್, ಉಪಾಧ್ಯಕ್ಷರು ಮುನಿರಾಜು, ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್ ಅವರು ಮತ್ತು ನಮ್ಮ ಅಧಿಕಾರಿಗಳೆಲ್ಲ ಇದ್ದೀವಿ. ಇವತ್ತಿನ ಏನಪ್ಪ ಇಲ್ಲಿ ಕುಂದು ಕೊರತೆ ಅಂದ್ರೆ ಇಲ್ಲಿ ಆಗ್ತಿರುವಂತ ಭ್ರಷ್ಟಾಚಾರ, ಕಾನೂನು ಬಾಹಿರ ಚಟುವಟಿಕೆಗಳು ಅಂದ್ರೆ ಏನಪ್ಪಾ ಅಂದ್ರೆ ಕಾನೂನಾತ್ಮಕವಾಗಿ ಏನು ಲೈಸೆನ್ಸ್ ತಗೊಂಡಿದ್ದಾರೆ ಅವ್ರಿಗೆ ಏನು ಇಲ್ಲಿ ವ್ಯಾಪಾರ ಆಗ್ತಾ ಇಲ್ಲ. ಕಾನೂನು ಬಾಹಿರವಾಗಿ ಏನು ಬಾಡಿಗೆ ಕೊಟ್ಬಿಟ್ಟು ಬೇನಾಮಿಗಳ ಕಡೆ ಬಾಡಿಗೆ ಕೊಟ್ಬಿಟ್ಟು ದುಡ್ಡು ಪಡೆದು ಅವ್ರಿಗೆ ವ್ಯಾಪಾರ ಆಗ್ತಾ ಇದೆ. ಆ ಕಡೆ ಸೈನು ಏನು ವ್ಯಾಪಾರ ಆಗ್ತಾ ಇಲ್ಲ, ಇಲ್ಲಿ ಫ್ರಂಟು ವ್ಯಾಪಾರ ಆಗ್ತಾ ಇಲ್ಲ. ಲೈಸೆನ್ಸ್ ತಗೊಂಡು ಕಾನೂನುಬದ್ಧವಾಗಿ ಏನ್ ತೆರಿಗೆ ಕಟ್ತಾರೆ ಅವ್ರಿಗೆ ಇಲ್ಲಿ ಉತ್ತಮವಾದಂತ ಏನೂ ಇದಿಲ್ಲ. ಆದ್ರಿಂದ ಇವತ್ತು ಇಲ್ಲಿ ರೈತರು ಘಟಕದಿಂದ ಇವತ್ತು ಎಲ್ಲಾ ಮಂಡಿ ವರ್ತಕರಿಗೂ ರೈತರಿಗೂ ಇವತ್ತು ಜಾಗೃತಿಗೊಳಿಸಿ ಕಾನೂನುಬದ್ಧವಾಗಿ ಏನು ಈ ರಸ್ತೆಗಳಿಗೆ ಟ್ರಾಫಿಕ್ ಜಾಮ್ ಆಗೋದಿರ್ಬೋದು, ಆ ಕಡೆ ಕಸ ಇರ್ಬೋದು, ಈ CC ಕ್ಯಾಮ್ರಾಗಳು ಹಾಕದೇ ಇರ್ಬೋದು, ಅದ್ರ ಬಗ್ಗೆ ಏನಿಲ್ಲಿ ಆಗಿದೆ ಅವ್ಯವಹಾರ ಬಗ್ಗೆ ಮೇಲಧಿಕಾರಿಗಳು ಗಮನಕ್ಕೆ ತರಬೇಕು ಅಂತ ಇವತ್ತು KRS ರೈತ ಘಟಕದಿಂದ ಇವತ್ತು ಈ ಮಂಡಿ ಒಳಗೆ ರೈತರಿಗೂ ಜಾಗೃತಿಗೊಳಿಸಿ ಇವತ್ತು ಕಾರ್ಯಕ್ರಮ ಇಟ್ಟಿದ್ದೀವಿ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಎಲ್ಲರಿಗೂ ಹೇಳ್ತಾ ಈ ಕಾರ್ಡು ಸಂಜೀವಿನಿ ಕಾರ್ಡನ್ನ ನಾವಿವತ್ತು ಎಲ್ಲಾ ಕಡೆನೂ ಹಂಚ್ಕೊಂಡ್ ಬರ್ತಾ ಇದೀವಿ ರೈತರಿಗೂ ಮತ್ತು ವರ್ತಕರಿಗೂ. ಇಲ್ಲೇನ್ ಕಾನೂನು ಬಾಹಿರ ಆಗಿದೆ ಅದು ತಡಿಬೇಕು ಅಂತ ಸಂಬಂಧಪಟ್ಟ ಮೇಲಧಿಕಾರಿಗಳು ಕೇಳ್ಕೊಂತೀವಿ. ಇವತ್ತು ಇಲ್ಲೆಲ್ಲ ಈ ಮಂಡಿ ಒಳಗೆ ಜನ ಜಾಗೃತಿಗೊಳಿಸ್ತೀವಿ. ಬನ್ನಿ ಒಳಗೆ.
ಹ್ಞೂ, ನಾನು ಮಾಡ್ತೀನಿ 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 ಮಾಡ್ತೀನಿ, ಪರವಾಗಿಲ್ಲ, ಇಲ್ಲೇ ಕೊಡು.
ಕಾರ್ಡ್ಗಳು ಕೊಡಿ, ಎಲ್ಲರೂ ಕಾರ್ಡ್ಗಳು ಕೊಡಿ. ಇನ್ನ ಯಾರು ಇಲ್ಲ ನೋಡ ಅಧ್ಯಕ್ಷ.
ಮುಂದೆ.
ಮಾತಾಡ್ಬಿಟ್ಟು ಕೊಡು, ಸುಮ್ಮನೆ ಕೊಟ್ಕೊಂಡು ಹೋಗ್ಬೇಡ.
ಹೇಳ್ರಿ, ಕುಂದು ಕೊರತೆ ಏನಾದ್ರು?
ಸ್ವಲ್ಪ ಏನಾದರೂ ಇದ್ರೆ ಮಾತಾಡು ಅಂತ ಹೇಳು.
ನಾವು ಇವತ್ತು ನಮ್ಮ ಬಲ ಪ್ರದರ್ಶನ ಮಾಡಕ್ ಬಂದಿದ್ದೀವಿ. ಯಾರೋ ಕೆಲವು ವ್ಯಕ್ತಿಗಳು ನಮಗೆ ನೀವು ಮಾರ್ಕೆಟ್ ಒಳಗೆ ಹೆಂಗ್ ಬರ್ತೀರಾ, ಇಲ್ಲೇನು ದಂಧೆ ಮಾಡ್ತಾ ಇದ್ದೀರಾ, ವಸೂಲಿ ಮಾಡ್ತಾ ಇದ್ದೀರಾ ಅಂತ ಎಲ್ಲ ಹೇಳಿದ್ರು. ನಾವಿವತ್ತು ಬಂದಿದ್ದೀವಿ, ಯಾರು ಕೈಗೆ ಸಿಗ್ತಿಲ್ಲ, ಯಾರು ಮಾತಾಡ್ತಾ ಇಲ್ಲ. ನೋಡೋಣ, ಮಂಡಿಲಾಗಿರೋ ಅವ್ಯವಹಾರಗಳು, ಇಲ್ಲಿ ಕೆಲವರು ಬಾಡಿಗೆ ಬಿಟ್ಕೊಂಡಿರೋದು ಎಲ್ಲ ಚರ್ಚೆ ಮಾಡಕ್ ಬಂದಿದ್ದೀವಿ. ನೋಡೋಣ,
ಇಲ್ಲಿ ಬಾಡಿಗೆ ಕೊಡ್ದಿರೋದೇ ಬೇರೆ, ವ್ಯಾಪಾರ ಮಾಡ್ತಿರೋದೇ ಬೇರೆ ಅಂತ ಇಲ್ಲಿ ಇವಾಗ ಏನು ಈ ವರ್ತಕರು ಹೇಳ್ತಿದ್ದಾರೆ. ಇಲ್ಲಿ ಅಲಾಟ್ಮೆಂಟ್ ಆಗಿರೋರಿಲ್ಲ ಅವರು.
ಮಾತಾಡ್ರಿ ನೀವೇ. ಇಲ್ಲಿ ಕೆಲ ವ್ಯಕ್ತಿಗಳು, ನಾವು ಇಂಥ ಅಂತ ನಿರ್ದಿಷ್ಟ ಅಂತ ಹೇಳಲ್ಲ, ಕೆಲ ವ್ಯಕ್ತಿಗಳು ಇಲ್ಲಿ ಬಾಡಿಗೆ ಬಿಟ್ಕೊಂಡಿದ್ದಾರೆ, ಬಾಡಿಗೆ ಬಿಟ್ಟು ಬಾಡಿಗೆ ವಸೂಲಿ ಮಾಡ್ತಾ ಇದ್ದಾರೆ.
ಕೆಲವು ವ್ಯಕ್ತಿಗಳು ಅಷ್ಟೇನೆ, ಕೆಲವು ವ್ಯಕ್ತಿಗಳು ಬೇರೆ ವರ್ತಕರಿಗೆ ಅನ್ಯಾಯ ಆಗ್ತದೆ ಇಲ್ಲಿ.
ಮತ್ತೆ ಇಲ್ಲಿ ರೋಡ್ಗೆ ಐಟಮ್ಸ್ ಹುರ್ಕೋತಾರೆ, ಗಾಡಿಗಳು ಓಡಾಡೋಕ್ಕೆ ಸೂಕ್ತವಾಗಿ ಜಾಗಗಳು ಕೊಟ್ಟಿಲ್ಲ. ಇಷ್ಟು ದೊಡ್ಡ ಮಾರ್ಕೆಟ್ ಇದ್ರು ಓಡಾಡಕ್ಕೆ ಬಿಡಲ್ಲ, ರೋಡ್ ಮಧ್ಯಕ್ಕೆ ಐಟಮ್ಗಳು ಸುರ್ಕೋತಾರೆ. ಇದನ್ನೇ ನಾವು ಪ್ರಶ್ನೆ ಮಾಡಕ್ಕೆ ಬಂದಿದ್ದಕ್ಕೆ ಮೊನ್ನೆ ನಾವು KRS ಪಕ್ಷದಿಂದ ನೀವ್ಯಾರು ಮಾರ್ಕೆಟ್ ಒಳಗೆ ಬರೋಕ್ಕೆ, ನೀವ್ಯಾರು ಇದ್ರ ಬಗ್ಗೆ ಮಾತಾಡೋಕ್ಕೆ, ನೀವೆಲ್ಲ ಏನು ರೋಲ್ ಕಲ್ಗೆ ಬರ್ತೀರಾ ಅಂತ ನಮ್ಮನ್ನೇ ಪ್ರಶ್ನೆ ಮಾಡ್ತಾರೆ. ನೋಡೋಣ, ಈಗ ಅದು ಯಾರು ಅವತ್ತು ಮಾತಾಡಿದ್ರು, ಯಾರು ಕೇಳಿದ್ರು ಅವತ್ತು ಮಾತಾಡೋ. ಬನ್ನಿ ರಮಣ, ಅದು ಹೇಳ್ರಿ, ಅವತ್ತೇನು ಹೇಳಿದ್ರು ಹೇಳಿ, ಹೇಳಿ ಮಾತಾಡಿ.
ಅಷ್ಟೇ ಅಷ್ಟೇ ಬಿಡ, ಅಷ್ಟೇ
ಅಲ್ಲ, ಯಾರು ಅಂತ ಹೇಳಿ ವಿಷಯ ಹೇಳಿ ಸಾಕು, ಅದಕ್ಕೆ ಯಾಕೆ ಎದುರ್ಕೋತೀರಾ? ಯಾರಿಂದ ಏನು ನಮ್ಗೆ ಬರಲ್ಲ. ನಾವು ನ್ಯಾಯಕ್ಕೆ ಓಡಾಡ್ತಿರೋದು, ಭ್ರಷ್ಟಾಚಾರ ನಿರ್ಮೂಲನೆಗೆ ಓಡಾಡ್ತಿರೋದು. ಯಾರೇ ವ್ಯಕ್ತಿಗಳು ನಮಗೆ ಬೆದರಿಕೆ ಆಗಲಿ ಮತ್ತೊಂದಾಗ್ಲಿ, ನಮ್ಗೆ ಇದು ಪ್ರಜಾಪ್ರಭುತ್ವ, ನಮಗೆ ಹಕ್ಕಿದೆ ಮಾತಾಡೋಕ್ಕೆ. ನಮ್ನ ಯಾರು ನೀವು ಅದ್ಯಾಕೆ ಇದ್ಯಾಕೆ ಅಂತ ಪ್ರಶ್ನೆ ಮಾಡೋದಿಲ್ಲ. ನಾವು ಬಂದಿರೋದು ನ್ಯಾಯ ಒಡ್ಡಾಡೋಕ್ಕೋಸ್ಕರ. ನೋಡೋಣ, ಇನ್ನೊಂದು ರೌಂಡ್ ಹಾಕೊಂಡು ಇದು ಮಾಡೋಣ.
ಬರ್ರಿ ಹಂಗೆ.
ನಡಿ ನಡಿ.
ನಮಸ್ಕಾರ.
ಟೇಬಲ್ ಮೇಲೆ ಕುತ್ಕೊಂಡು ಬಿಲ್ ಹಾಕ್ತಾರೆ. ಇನ್ನೊಂದು ಸ್ವಲ್ಪ ಲೈವ್ ಮಾಡೋ ಅವನೇ ಅವತ್ತು ಹೆಂಗ್ ಬರ್ತೀರ ಒಳಗಡೆ KRS ಪಕ್ಷ ನಾವು ರೋಲ್ ಕಾಲಿಗೆ ಬರ್ತೀರಾ ಹಂಗೆ ಹಿಂಗೆ ಅಂತ ಏನೋ ಮಾತಾಡ್ದಂತೆ. ಈ ಕಡೆ ಟೇಬಲ್ ಬಿಲ್ ಹಾಕ್ತಾ ನೋಡೋನು ದೇವರಾಜ್ ಮೇಲೆ.
9 ರೂಪಾಯಿ ಅಮ್ಮ. ಏಯ್ ರಾಶಿ ಮಾಡಿ ಪಾಪ.
ಇದು ಕುಡಿಯುವ ನೀರಿನ ಘಟಕ ಅಂತ ಇದು ಮಾಡಿದ್ದಾರೆ. ಕುಡಿಯುವ ನೀರಿನ ಘಟಕದ ಮುಂದೆಗಡೆ ಯಾವ ರೀತಿ ಇದೆ ನೋಡಿ, ಸ್ವಚ್ಛತೆ ಯಾವ ರೀತಿ ಇದೆ.
ಸ್ವಚ್ಛತೆ. ರೈತ ಭವನ ಕೊಟ್ಟಿಲ್ಲ ಇನ್ನ, ಇಲ್ಲಿ ಕಟ್ಟಿಲ್ಲ ರೈತ ಭವನ.
ಕುಡಿಯುವ ನೀರಿನ ಘಟಕದ ಮುಂದೆ ಯಾವ ರೀತಿ ಸ್ವಚ್ಛತೆ ಇದೆ ನೋಡಿ.
ರೈತ ವಿಶ್ರಾಂತಿ ರೈತ ಭವನ ಇಲ್ಲಿ ನಿರ್ಮಿಸಿಲ್ಲ ಮಾರುಕಟ್ಟೆ ಒಳಗೆ.
ಇಲ್ಲ, ಅವ್ರು ಹೋಗ್ಬಿಡ್ತಾರೆ. ಅಲ್ಲಿ ಮಾತಾಡ್ಬಿಟ್ಟು ಅಲ್ಲಿ ಒಂಚೂರು ಆಡಳಿತ ಕಚೇರಿ ಮುಂದೆ ಒಂಚೂರು ಮಾತಾಡ್ಬೇಕು.
ಒಂದು ಪೆನ್ನು ವೈಟಾಳೆ ಇದೆಯಾ?
ಹಾಂ, ವೈಟಾಳೆ ಇದೆ ಇದೆ ಇದೆ.
ವೈಟಾಳೆ ವೈಟಾಳೆ.
ವಿಶ್ವಣ್ಣ, ಅದು ಬರ್ಕೊಂಡಿದ್ರೆ ಅದೆಲ್ಲ ಇದು.
ಇದು ರಸ್ತೆ, ಗ್ರಾಮದಿಂದ ಗ್ರಾಮಕ್ಕೆ ಹೋಗೋದು.
ಇಲ್ಲಿ ಇದು ಬಾತ್ರೂಮ್ ವ್ಯವಸ್ಥೆ ಎಲ್ಲ ಇದೆ.
ರಾಜು.
ಅಲ್ಲೇನಾ?
ಇಲ್ಲೊಂದಿದೆ, ಆ ಕಡೆ.
ಅಲ್ಲಲ್ಲ, ಆ ಕಡೆ ಮಂಡಿ, ಈ ಕಡೆ ಮಂಡಿ, ಇದು ರಸ್ತೆ, ಇದ್ರಾಗ ವ್ಯಾಪಾರ ಮಾಡಂಗಿಲ್ಲ.
ಇದ್ರಾಗ ವ್ಯಾಪಾರ ಮಾಡಂಗಿಲ್ಲ.
ನಡೀತಾ ಇದೆಯಾ? ಇದು ರಸ್ತೆ, ಪಿಳ್ಳಳ್ಳಿ ರಸ್ತೆ. ಯಾಕೆ ಬರಲ್ಲ?
ಅಲ್ಲೇ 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 ಹೋಗ್ಬಿಟ್ಟು.
ನೋಡಿಲ್ಲ ನಾನು. ನೋಡ್ತಿದ್ದೆ, ಅದನ್ನು ಹಾಳು ಮಾಡಿದೆ. ಏನು ಸುಮ್ನೆ ತಿಳ್ಕೊಂಡು ಏನು ಮಾತಾಡಕ್ಕಾಗಲ್ಲ, ಏನೋ ಆಗ್ತದ?
ಇಲ್ಲ.
ನಾವು ನಿನ್ನ ಹತ್ರ ಪೂಜೆ ಮಾಡ್ತಾ.
ಬಿಡ್ರ, ಬಿಡಿ, ಸಪ್ರೇಟ್ ಬಿಡಿ ಅವ್ರಿಗೆ. ಹೇಳಿ ಆಂಟಿ, ಏನು ತೊಂದರೆಗಳು ಹೇಳಿ.
ಈ RMC ಮಾರ್ಕೆಟಿಗೆ ಬಂದು ನಾನು 4-5 ವರ್ಷ ಆಗಿದೆ. ಇಲ್ಲಿ ವ್ಯಾಪಾರ ಮಾಡೋಕ್ಕೆ ನಾವು ಇವಾಗ ಪಬ್ಲಿಕ್ ಟಾಯ್ಲೆಟ್ನೇ ಯೂಸ್ ಮಾಡಬೇಕು ಲೇಡೀಸು. ನಾವು ಬರ್ಬೇಕಾದ್ರೆ ಇವನೇನು ಮಾಡ್ತಾನೆ, ಇಲ್ಲಿ ಹಿಂದಿಯವ್ರನ್ನ ಕರ್ಕೊಬಂದು ಬಿಟ್ಟಿದ್ದಾರೆ. ಲೇಡೀಸ್ಗೂ ಬಿಡ್ತಾರೆ, ಜೆಂಟ್ಸ್ಗೂ ಬಿಡ್ತಾರೆ. ನಾವ್ ಹೇಳೋದು ಜೆಂಟ್ಸ್ಗೆ ಬೆಳಗ್ಗೆ ಹೊತ್ತು ಬಿಟ್ರು ಲೇಡೀಸ್ಗೆ ಜೆಂಟ್ಸ್ಗೆ ಬಿಡ್ನೇಬಾರ್ದು. ಇಂಥದ್ರಲ್ಲಿ ಏನ್ ಮಾಡ್ತಾರೆ, ನೈಟು ಎಲ್ಲ ಜೊತೆಗೆ ಅಂದ್ರೆ ಪಕ್ಕದಲ್ಲಿ ಒಂದು ಬಾತ್ರೂಮ್ನಲ್ಲಿ ಜೆಂಟ್ಸ್ ಇದ್ರು ಲೇಡೀಸ್ಗೂ ಬಿಡ್ತಾನೆ.
ಎಲ್ಲ ಜೊತೆ ಬಿಡ್ತಾರೆ.
ಅವಾಗ ನಮಗೆ ಬಾತ್ರೂಮ್ಗೆ ಹೋಗೋಕ್ಕೆ ತುಂಬಾ ಭಯ ಆಗ್ತಾ ಇದೆ, ಆಗಿದೆ, ತುಂಬಾನೇ ಆಗ್ತಾ ಇದೆ.
ಮಹಿಳಾ ಹಕ್ಕುಗಳು ಉಲ್ಲಂಘನೆ ಆಗಿದೆ ಇಲ್ಲಿ. ದಯವಿಟ್ಟು ಮಹಿಳಾ ಆಯೋಗ ಇದು ಪ್ರಶ್ನೆ ಮಾಡಬೇಕು.
ಸೇಫ್ಟಿನೂ ಇಲ್ಲ, ಏನೂ ಇಲ್ಲ. ಯಾವ ಬಾತ್ರೂಮ್ಗೆ ಹೋದ್ರೆ ಅದು ಅಲ್ದೇನೆ ಕನ್ನಡದವ್ರು ಇಲ್ಲ, ಫುಲ್ ಹಿಂದಿಯವರು. ಇವಾಗ ಏನ್ ಹೇಳ್ತಾನೆ, ನಾನು ಯಾಕೆ ಬಿಡ್ತೀಯಾ ಅಂದ್ರೆ, ಇಲ್ಲ ನನ್ಗೆ ವರ್ಕೌಟ್ ಆಗಲ್ಲ, ನಾನು ಅದಕ್ಕೆ ಬಿಡ್ತಾ ಇದ್ದೀನಿ, ಲೇಡೀಸ್ಗೂ ಬಿಡ್ತೀನಿ ಜೆಂಟ್ಸ್ಗೂ ಬಿಡ್ತೀನಿ, ನನ್ನ ಯಾರು ಕೇಳೋರು ಇದಾರೆ ಇಲ್ಲಿ ಅಂತಾನೆ. RMC ಅವ್ರಿಗೆ ಹೋಗಿ ಕಂಪ್ಲೇಂಟ್ ಮಾಡೋದು. ಆಮೇಲೆ ಅವನ್ನ ಮಾರ್ನಿಂಗ್ ಒನ್ಸ್ ಇವಾಗ ಕ್ಲೀನ್ ಮಾಡಿದ್ರೆ ಇನ್ನು ನಾಳೆ 10 ಗಂಟೆಗೇನೆ ಬಾತ್ರೂಮ್ ಕ್ಲೀನ್ ಮಾಡೋದು. ಅದು ಒಂದು ಎಷ್ಟು ತಗೊಂತಾರೆ, 10 ರುಪೀಸ್ ತಗೋತಾರೆ, 10 ರೂಪಾಯಿ ತಗೋತಾರೆ ಒಂದ್ಸತಿ ಹೋಗಿ ಬರೋಕ್ಕೆ. ಒಂದು ಲೇಡೀಸ್ ಯೂರಿನ್ ಪಾಸ್ ಮಾಡಕ್ ಹೋದ್ರು 10 ರೂಪಾಯಿ ಕೊಡ್ಬೇಕು. ಯಾವ ಪ್ರತಿ ಒಂದಕ್ಕೂ 10 ರೂಪಾಯಿ ಕೊಡ. ಅವಾಗ ಎಷ್ಟು ಕಲೆಕ್ಷನ್ ಆಗ್ಬೋದು ಅವ್ರಿಗೆ? ಯಾಕೆ ಅವ್ರಿಗೆ ಕಲೆಕ್ಷನ್ ಆಗ್ತಾ ಇಲ್ಲ? ಕಲೆಕ್ಷನ್ ಆಗ್ದಾನೆ ಏನಿಲ್ಲ. ಈ ಕಲೆಕ್ಷನ್ ಆಗದೆ ಇದ್ರೆ ಇವರೆಲ್ಲ ಇರಲ್ಲ. ಅಂದ್ರೆ ಲೇಡೀಸ್ದು ಜೆಂಟ್ಸ್ದು ಹಿಂದಿಯವರು ತುಂಬಾ ರಾಜಕೀಯ ಮಾಡ್ತಾ ಇದ್ದಾರೆ, ತುಂಬಾ ಫೈಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಯಾರಿಗೆ ಹೇಳ್ಬೇಕು, ಒಂದು ಪೊಲೀಸ್ ಬರಲ್ಲ, ಒಂದು ಸೇಫ್ಟಿ ಇಲ್ಲ. ಆಮೇಲೆ ಒಂದು ಬಾತ್ರೂಮ್ ಲೇಡೀಸ್ ಬರ್ಬೇಕಾದ್ರೆ ಭಯ ಪಟ್ಕೊಂಡು ಬರ್ಬೇಕು ನಾವು.
ಸೂಕ್ತ ಸೆಕ್ಯೂರಿಟಿ ಇಲ್ಲ, CC camera ಇಲ್ಲ,
ಏನಂದ್ರೆ ಏನಿಲ್ಲ. ಆಮೇಲೆ ಇಲ್ಲಿ ನೋಡಿ, ಇದು ಬಾತ್ರೂಮ್ ನೋಡಿ.
ಹೆಸರುಗಳಿಲ್ಲ.
ಇಲ್ಲಿ ಎಲ್ಲಾರು ಎಜುಕೇಶನ್ ಆಗಿರೋರು, ಓದಿರೋರು ಬರಲ್ಲ, ಯಾರು ಓದ್ದಿರೋರು ಮಾರ್ಕೆಟಿಗೆ ಬರಲ್ಲ. ನಮ್ಗೆಲ್ಲ ವಿದ್ಯಾಭ್ಯಾಸ ಏನೂ ಇಲ್ಲ, ಇಲ್ಲ ಅವ್ನ್ ಬೋರ್ಡು ಹಾಕಿಲ್ಲ.
ಒಂದ್ ಕಡೆ ಜೆಂಟ್ಸು ಒಂದ್ ಕಡೆ ಲೇಡೀಸು ಅಂತ ಹಾಕ್ಬೇಕು, ಅದು ಹಾಕಿಲ್ಲ.
ಇವಾಗ ನಾವ್ ಹೆಂಗ್ ತಿಳ್ಕೋಬೇಕು?
ಶುಲ್ಕದ ಬೋರ್ಡು ಹಾಕಿಲ್ಲ.
ಸುಂಕ ಇಲ್ಲ.
ಸುಂಕದ ಬೋರ್ಡು ಹಾಕಿಲ್ಲ. ಅವನ್ ಎಷ್ಟು ತಗೋತಾನೆ? 10 ರೂಪಾಯಿ ತಗೋತಾನೆ. ಒಂದು ಯೂರಿನ್ ಪಾಸ್ ಮಾಡಕ್ ಹೋದ್ರು 10 ರೂಪಾಯಿ ತಗೋತಾನೆ.
ನಿಮ್ಗೆ ಚೀಟಿ ಏನು ಕೊಡವಾ?
ಅವನ ಚೀಟಿನ ಅವನ ಹತ್ರ ಚೀಟಿ
ಚೀಟಿ ಕೊಡಲ್ಲ ಇಲ್ಲಿ.
ಚೀಟಿ ಇವ್ರನ್ನ ತೆಗ್ದಿಲ್ಲ.
ಇಲ್ಲ, ಅವನ ಹತ್ರ ಏನೂ ಇಲ್ಲ. ಇವಾಗ ನಾನು ಅವನ್ನ ಕೇಳ್ತಾ ಇದ್ದೀನಿ, ಯಾಕೆ ಜೆಂಟ್ಸ್ ಬಿಡ್ತೀಯ ಲೇಡೀಸ್ಗೆ ಅಂದ್ರೆ, ನನಗ್ ದುಡ್ಡು ಬೇಕು, ನನಗೆ ಒಂದು ದಿವ್ಸಕ್ಕೆ 3,000 4,000 ರೊಟೇಷನ್ ಆಗ್ಬೇಕು, ಅದಕ್ಕೆ ಬಿಡ್ತಾ ಇದ್ದೀನಿ ಅಂತ. ಇಷ್ಟು RMCಗೆ ಈ ಸರ್ಕಲ್ ಫುಲ್ ಒಂದೇ ಟಾಯ್ಲೆಟ್ ಇರೋದು, ಒಂದೇ ಇರೋದು.
ಇದೊಂದೇ.
ಒಂದು ಟಾಯ್ಲೆಟ್ ನಲ್ಲಿ ಇಲ್ಲಿ ಸಾವಿರಾರು ಜನ ಬರ್ತಾರೆ ಒಂದು ದಿವ್ಸಕ್ಕೆ. ಅವ್ನಿಗೆ ಎಷ್ಟು ಕಲೆಕ್ಷನ್ ಆಗ್ಬೋದು,
ನಮಸ್ತೆ ಹೇಳ್ರಿ.
ಎಷ್ಟು ಕಲೆಕ್ಷನ್ ಆಗ್ಬೋದು ನೀವೇ ನೋಡಿ.
ಹ್ಞೂ ಇದ್ದೀನಿ ತಡ್ರಿ, ಫೋನ್ ಮಾಡ್ತೀನಿ ಆಮೇಲೆ.
ನಾವು ಅವ್ರು ಬಡವರು ಹೊಟ್ಟೆ ಮೇಲೆ ಹೊಡಿಬೇಕು ಅಂತ ಹೇಳ್ತಾ ಇಲ್ಲ. ನಮಗ್ ಲೇಡೀಸ್ಗೆ ನಾಳೆ ದಿವಸ ಹೆಚ್ಚು ಕಮ್ಮಿ ಆದ್ರೆ ಇವನ್ ಬರ್ತಾನ, ನಾವು ಮಕ್ಕಳು ಸಾಕ್ಬೇಕು. 8:30ಗೆ ನಾನು RMC ಬರ್ತೀನಿ ನೈಟು. 8:30ಗೆ ಬಂದ್ರೆ ನಾನು ಹೋಗೋದು ಬೆಳಗ್ಗೆ 10 ಗಂಟೆ. ಬೆಳಗ್ಗೆ 10 ಗಂಟೆವರೆಗೂ ನಾನು ಯೂರಿನ್ ಕಂಟ್ರೋಲ್ ಮಾಡೋಕ್ಕಾಗುತ್ತೆ ಒಂದು ಲೇಡಿಯಾಗಿ? ಅವಾಗ ನಾನು ಪಬ್ಲಿಕ್ ಯೂಸ್ ಮಾಡಲೇಬೇಕು. ಪ್ರತಿ ಸತಿ ಅವ್ನಿಗೆ ಅಡ್ವೈಸ್ ಮಾಡ್ತೀನಿ ನಾನು, ಮಾಡಬೇಡ ಮಾಡಬೇಡ, ಇಲ್ಲ ನಮಗೆ ದುಡ್ಡು ಬೇಕು, ನಮ್ಮ ಟೆಂಡರ್ ಹೇಳಿದ್ದಾರೆ, ಜೆಂಟ್ಸ್ನು ಬಿಡು ಲೇಡೀಸ್ನು ಬಿಡು.
ದಯವಿಟ್ಟು ಸಂಬಂಧಪಟ್ಟ RMC ಅಧಿಕಾರಿಗಳು, ಮಹಿಳಾ ಆಯೋಗ, ಸಂಬಂಧಪಟ್ಟ ಏನು ಇನ್ಚಾರ್ಜ್ ತಗೊಂಡಿದ್ದಾರೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಬೇಕು, ಮಹಿಳೆಯರಿಗೆ ನ್ಯಾಯ ಕೊಡಿಸ್ಬೇಕು.
ಸಂಬಂಧಪಟ್ಟ ಮಹಿಳಾ ನಾನು ಒಂದೇ ಒಂದು ಕೇಳ್ತೀನಿ, ಇಲ್ಲ ಇವಾಗ RMC ಯಾವುದು, ಇವಾಗ ನೀವು ಅಲ್ಲಿ ಕಂಪ್ಲೇಂಟ್ ಮಾಡಕ್ ಹೋಗ್ತೀರಲ್ಲ, ಆ ಮೇಡಮ್ ಜೆಂಟ್ಸ್ ಹೋಗಿ ಟಾಯ್ಲೆಟ್ಗೆ ಒಂದು ಸತಿ ಆ ಮೇಡಮ್ ಹೋಗ್ಬಿಟ್ಟು ಬನ್ನಿ, ನೀವು ಒಂದ್ಸತಿ ಹೋಗ್ಬಿಡು.
ಮತ್ತೆ ಮೇಲಧಿಕಾರಿಗಳು ನೀವು ಹೋಗಿ ಬನ್ನಿ, ಮಹಿಳಾಧಿಕಾರಿಗಳು.
ಇನ್ನೊಂದು ಏನು ಗೊತ್ತಾ, ಜೆಂಟ್ಸ್ ಹೋಗೋ ಟಾಯ್ಲೆಟ್ಗೂ ಲೇಡೀಸ್ ಹೋಗೋ ಟಾಯ್ಲೆಟ್ಗೂ ತುಂಬಾ ಇದಿರುತ್ತೆ. ಏನಂದ್ರೆ ಗಲೀಜ್ ಅಂದ್ರೆ ಗಲೀಜ್.
ಡಿಫರೆನ್ಸ್ ಇರ್ತದ
ನೀವು ಹೋಗಿ ಫೋಟೋ ತಗೊಳ್ಳಿ ಬೇಕಾರೆ. ಅವ್ರು ಒಂದೇ ಒಂದ್ಸತಿ ಮಾರ್ಕೆಟ್ ಬಾತ್ರೂಮ್ ಹೆಂಗಿರುತ್ತೆ, ಅವ್ನು ಒಂದ್ಸತಿ ತೊಳೆದ್ರೆ ಇನ್ ತೊಳೆಯಲ್ಲ, ನೀರ್ ಹಾಕಲ್ಲ. ಅದು 10 ರೂಪಾಯಿ ಬೇಕು. ಅದ್ರಲ್ಲಿ 100 ಜನ ಹೋದ್ರೆ ಅವ್ನಿಗೆ ಎಷ್ಟು ಕಲೆಕ್ಷನ್ ಆಗುತ್ತೆ.
ಅಂದ್ರೆ ಮೇಡಮ್, ಬಾಡಿ ವ್ಯವಸ್ಥೆ ಮಕ ನೋಡ್ರಿ ಗೊತ್ತಾಗ್ತದೆ ಅನ್ನೋದಕ್ಕೆ ಈ ವ್ಯವಸ್ಥೆ ನೋಡ್ರಿ.
ಹಾ,
ಬರ್ರಿ ಇಲ್ಲಿ ಸ್ವಚ್ಛ ಭಾರತ್ ಬರ್ರಿ, ನೋಡಿ ಬರ್ರಿ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಟಾಯ್ಲೆಟ್ ನೀರು, ಇದು ಗಲೀಜ್ ನೀರು. ಇಲ್ಲಿ ನೋಡಿ, ಇದು ಫುಲ್ ಗಲೀಜ್ ನೀರು. ವ್ಯವಸ್ಥೆ ನೋಡಿ.
ಮಾರುಕಟ್ಟೆ ವ್ಯವಸ್ಥೆ ಏನು ಅನ್ನೋದು ಇದೊಂದು ಮೂಲೆ ನೋಡ್ಬಿಟ್ರೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಗೊತ್ತಾಗ್ತದೆ.
ಇವಾಗ ಇದಕ್ಕೆ ಏನ್ ಗೊತ್ತಾ, ಕೊರೋನಾ ಬರೋ ಅವಶ್ಯಕತೆ ಇರ್ಲಿಲ್ಲ, ಇದೇ ಈ ಕಾಯಿಲೆದಲ್ಲೇ ನಾವು ಸತ್ತೋಗ್ಬಿಡ್ತೀವಿ.
ಎಲ್ಲಿ ಕಾಯಿಲೆಗಳು ಸೃಷ್ಟಿಯಾಗ್ತವೆ ಅಂದ್ರೆ ದಾಸನಪುರ ಉಪು ಮಾರುಕಟ್ಟೆ ಒಳಗೆ ಇಲ್ಲದ
ನಾವು ಬಂದಿರೋದು ಇನ್ನೊಂದು ವಿಷಯ, ನಾವು ಸಾಹುಕಾರರಲ್ಲ ರೀ. ಅವತ್ತವತ್ತು ದುಡಿಮೆ ಮಾಡಿ ಅವತ್ತವತ್ತು 100-200 ತಗೊಂಡೋಗಿ ನಮ್ಮ ಹೊಟ್ಟೆ ಪಾಡಿಗೆ ನಾವು ಬರ್ತಾ ಇರೋದು ಮಾರ್ಕೆಟ್ಗೆ, ಸೋಕಿ ಮಾಡಕ್ಕಲ್ಲ.
ಬಡವರು ಕೊಳಿತದೆ ಅಲ್ಲೋ ಈ ನೀರೇ ಅಂದ್ರೆ ಎಲ್ಲ ಕಡೆ ವ್ಯವಸ್ಥೆ ನೀರೇ ಅಲ್ಲ ಕೊಳಿತದೆ, ಏನ್ ಕಾಯಿಲೆ ಬರ್ಬೋದು ಇಲ್ಲಿ?
ಆ ಕಷ್ಟಲ್ಲೂ ಇದನ್ನೆಲ್ಲ ಅನುಭವಿಸ್ಬೇಕು. ಏನ್ ವ್ಯವಸ್ಥೆ ಇದೆ ಇಲ್ಲಿ? ಇಲ್ಲಿ ಮಾರ್ಕೆಟ್ ಅಲ್ಲಿ ವ್ಯವಸ್ಥೆ ಇಲ್ಲ,
ಜಲಮೂಲ ಹಾನಿ, ಸ್ವಚ್ಛತೆ ಹಾನಿ, ಕಾನೂನು ಬಾಹಿರ. RMC ಮಾರುಕಟ್ಟೆ ಅಧಿಕಾರಿಗಳೇ ನೀವ್ ಏನ್ ಮಾಡ್ತಿದ್ದೀರಾ? ಅದನ್ನ ದಯವಿಟ್ಟು ವಾಟ್ಸ್ಆಪ್ ಮುಖಾಂತರ ಈ ದೂರು ಸಲ್ಲಿಸ್ತೀವಿ, ಖಂಡಿಸ್ತೀವಿ.
ಇಲ್ಲ. ತಗೋಬೇಕು, ಆಕ್ಷನ್ ತಗೋಬೇಕು
ಸಂಬಂಧಪಟ್ಟ ಯಾರು ಸಚಿವರು, ಯಾರು ಅಧಿಕಾರಿಗಳು ಮತ್ತು
ಅಧಿಕಾರಿಗಳು, ಮೇಲಧಿಕಾರಿಗಳು.
ಅಧಿಕಾರಿಗಳು, ಮಹಿಳಾ ಅಧಿಕಾರಿಗಳು.
ಸರ್ಕಾರ ಮತ್ತು APMC ಸಚಿವರೇ ನೀವೇನ್ ಮಾಡ್ತಿದ್ದೀರಾ? ದಯವಿಟ್ಟು ಗಮನಿಸ್ರಿ.
ಇಲ್ಲ, ಮಹಿಳಾ ಅಧಿಕಾರಿಗಳು, ನಾವು ದೇವಸಂಜೆ please ನಾವು ಕೇಳ್ಕೊತಾ ಇದೀವಿ, ಲೇಡೀಸ್ಗೆ ಸಪ್ರೇಟ್ ಬಾತ್ರೂಮ್ ವ್ಯವಸ್ಥೆ, ಟಾಯ್ಲೆಟ್ ವ್ಯವಸ್ಥೆ ಮಾಡಿಕೊಡಿ.
ನೋಡಿ ನಿಮ್ಮ APMC RMC ದಾಸನಪುರ ಉಪ ಮಾರುಕಟ್ಟೆ ವ್ಯವಸ್ಥೆ ನೋಡಿ. ನೀವು ನೋಡ್ರೆ ಗೊತ್ತಾಗ್ತದೆ ನಿಮ್ಮ ಬಣ್ಣ ಏನು ಅನ್ನೋದು.
ಯಾಕೆ ಅಂದ್ರೆ ಅವರು ಜೆಂಟ್ಸ್ ಲೇಡೀಸ್ನ ಎಲ್ಲಾರನ್ನು ಬಿಡ್ತಾ ಇದ್ದಾರೆ. ಮಾರ್ಕೆಟ್ ಅಂದ್ರೆ ಎಲ್ಲಾರು ಒಳ್ಳೆಯವರೇ ಬರಲ್ಲ, ಡ್ರಿಂಕ್ ಮಾಡ್ಕೊಂಡ್ ಬರ್ತಾರೆ.
ಅಲ್ಲೇ ಬಿದ್ದ ನೋಡಿ ಡ್ರಿಂಕ್ಸು ಪ್ಯಾಕೆಟ್ ಅಲ್ಲೇ ಬಿದ್ದಿದ್ದಾವೆ.
ಅವಾಗ ನಮ್ಗೆ ಹೋಗಕ್ಕೆ ಭಯ ಆಗುತ್ತೆ. ಪ್ಲೀಸ್ ನಮ್ಗೆ ಹೆಲ್ಪ್ ಮಾಡಿ, ಲೇಡೀಸ್ಗೆ ಅಂತ ಸಪ್ರೇಟ್ ಆಗಿ ಕೊಡಿ, ಒಂದ್ ಬೋರ್ಡ್ ಹಾಕಿ. ನೀವ್ ಹೇಳ್ತೀರಾ 20 ರೂಪಾಯಿ ಕಲೆಕ್ಷನ್ ಮಾಡ್ಕೋಬಹುದು, 10 ರೂಪಾಯಿ ಕಲೆಕ್ಷನ್ ಮಾಡ್ಕೋಬಹುದು, 5 ರೂಪಾಯಿ ಕಲೆಕ್ಷನ್ ಮಾಡ್ಕೋಬಹುದು. ಸರಿ ಮೇಡಮ್ ಅವರೇ, ನೀವು ಅದೇನ್ ಮಾಡಿದೀರಾ, ಯಾರಿಗೆ ಟೆಂಡರ್ ಕೊಟ್ಟಿದ್ದೀರಾ ನಮ್ಗೆ ಗೊತ್ತಿಲ್ಲ. ಅವ್ನು ಇವಾಗ ಜೆಂಟ್ಸನ್ನು ಲೇಡೀಸ್ಗೂ ಒಟ್ಟಿಗೆ ಬಿಡ್ತಾನೆ. ಆಚೆ ಬರ್ಬೇಕಾದ್ರೆ ಒಂದ್ ಡ್ರಿಂಕ್ ಮಾಡಿರೋ ಪಾರ್ಟಿ ಒಂದ್ ಲೇಡೀಸ್ನ ಟಚ್ ಮಾಡ್ದ ಅಂದ್ರೆ ನಮ್ಗೆ ಯಾರು ಸೇಫ್ಟಿ? ಒಳಗಡೆ 4 ಗೋಡೆ ಒಳಗಡೆ ಇಟ್ಕೊಂಡ್ರೆ ನಮ್ಗೆ ಸೇಫ್ಟಿ ಯಾರು ಕೊಡ್ತೀರಾ ಹೇಳಿ? ನಾವೇನೋ ಕಂಪ್ಲೇಂಟ್ ಕೊಡಕ್ ಹೋದ್ರು,
ಜೀವ ಇದ್ರೆ ಕೊಡ್ಬೋದು, ಜೀವ ಏನ್ ಕೊಡ್ತೀಯಾ?
ಜೀವ ಇದ್ರೆ. ಜೀವನ ಇಲ್ಲ ಅಂದ್ರೆ ಅವ್ನು ಕುಡಿದ್ಬಿಟ್ಟು ಏನಾದ್ರು ಮೆಟ್ರಿ ಗಿಟ್ರಿ ಇಷ್ಟು ನಮ್ಮ ಮಕ್ಳಿಗೆಲ್ಲ ಯಾರು ಜವಾಬ್ದಾರಿ? ನಿಮ್ಮ ಜವಾಬ್ದಾರಿ ಇಲ್ಲ ತಾನೆ? ನೀವು ಒಂದ್ಸತಿ RMC ಒಳಗಡೆ ಬಂದು ನೀವು ನೋಡಿ.
ಏನೇ ಚಿಕ್ಕ ಮೇಲೆ ನೇರ ಹೊಣೆ ನೀವೇ.
ಏನೇ RMC ಹೆಚ್ಚು ಕಡಿಮೆ ಆದ್ರೂ ನಾನು 5 ವರ್ಷ ಆಗಿದೆ RMC ಒಳಗಡೆ ಬಂದು 5 ವರ್ಷದಿಂದ ತುಂಬಾ ಕಷ್ಟ ಪಡ್ತಾ ಇದ್ದೀನಿ. ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ನೀವೇ ಹೊಣೆ, ಸಂಬಂಧಪಟ್ಟ ಅಧಿಕಾರಿನೇ ಹೊಣೆ.
ಹೆಸರು ಮೇಡಮ್ ಅವರೇ ನಿಮ್ದು?
ಮಂಜುಳಾ.
ಮಂಜುಳಾ ಅವರು ಮಾತಾಡಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ
ಸಂಬಂಧಪಟ್ಟ ಅಧಿಕಾರಿಗಳು ಒಂದ್ಸತಿ ಬಂದು ನೋಡ್ಬೇಕು ಇಲ್ಲಿ ವ್ಯವಸ್ಥೆನ, ಆಮೇಲೆ ನಮ್ಗೆ ಏನು ಅಂತ ಕೇಳ್ಬೇಕು ಅವರು.